ನೋಡಿ ಫ್ರೆಂಡ್ಸ್, ಹಸಿರು ಹಾವು ಹುಲ್ಲಲ್ಲಿ ಹೇಗಿದೆ. ಒಂದು ಚೂರು ಗೊತ್ತಾಗಲ್ಲ ನಿಮಗೆ. ಹಾರ್ತದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಹೆದರಿಕೆ ಆಗ್ತಾ ಉಂಟು. ಕರ್ಚಿಕಾಯಿ ರೆಡಿಯಾಗಿದೆ, ಇನ್ನೊಂದು ನಾಲ್ಕಿದೆ, ಕರಿತೇನೆ ಬೇಗ ಬೇಗ. ಹಾಗೆ ಕಟ್ಟಿನ ಸಾಂಬಾರು ಕೂಡ ಆಗಲೇ ರೆಡಿಯಾಗಿದೆ ಅಲ್ಲ, ತೋರಿಸಿದ್ದೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಚಟ್ಟಿ ಅಮಾವಾಸ್ಯೆ ಅಲ್ಲ ಫ್ರೆಂಡ್ಸ, ಆದಿತ್ಯವಾರ ಚಟ್ಟಿ ಅಮಾವಾಸ್ಯೆ. ಶ್ರೇಯ ಕೂಡ ಮನೆಯಲ್ಲಿದ್ದಾಳೆ. ಇವತ್ತು ಸಂಡೇ ರಜೆ ಇರೋದ್ರಿಂದ ನಾನು ಲೇಟ್ ಮಾಡಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ 9 ಗಂಟೆಗಿದೆ ಈಗ. ಈಗ ನೋಡಿ ಇಲ್ಲಿ ಜಾಸ್ತಿ ನಾನು ರಂಗೋಲಿ ತೋರಿಸೋದಿಲ್ಲ, ಯಾಕಂದರೆ ಡೈಲಿ ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ನೀರು ಹಾಕಿ ಹಾಕ್ತೇವಲ್ಲ. ಇಲ್ಲಿ ಬಾಗಿಲ ಹತ್ರ ಕೂಡ ಹಾಕಿದ್ದೀನಿ, ಅಲ್ಲೇ ತುಳಸಿ ಮುಂದೆ ಕೂಡ ಹಾಕಿದ್ದೀನಿ ನೋಡಿ. ತುಳಸಿ ಮುಂದೆ ಕೂಡ ಆಗಿದೆ ನೋಡಿ. ಇಲ್ಲಿ ಸಿಂಪಲ್ಲಾಗಿ ಹಾಕ್ತೇನೆ. ಈಗ ಇಲ್ಲಿ ಸ್ವಲ್ಪ ಕೆಲಸ ಇದೆ, ಮಾಡ್ತೇನೆ ಬೇಗ ಬೇಗ. ಬೇಳೆ ಎಲ್ಲ ಕುದಿಸ್ಬೇಕು, ಕುದಿಸಿದ ನಂತರ ಸಿಗ್ತೇನೆ. ನೋಡಿ, ಇವರು ಇಲ್ಲಿ ಅಭ್ಯಾಸ ಮಾಡ್ಕೋತ ಕೂತಿದ್ದಾರೆ ಫ್ರೆಂಡ್ಸ್. ಈಗ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನಿಲ್ಲಿ ಆಲ್ರೆಡಿ ಬೇಳೆ ಎಲ್ಲ ಬೇಯಿಸಿ ಬೆಲ್ಲ ಕುಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಮಿಕ್ಸಿ ಮಾಡ್ತೇನೆ ಫ್ರೆಂಡ್ಸ್ ಇದನ್ನು. ಮತ್ತು ಇಲ್ಲಿ ಇದು ಕರ್ಚಿಕಾಯಿಗೆ ಗಟ್ಟಿ ಹಿಟ್ಟು, ಇದು ಚಪಾತಿಗೆ. ಹಾಗಾಗಿ ಇಲ್ಲಿ ಕಲಿಸಿ ಕೂಡ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ಕೊಬ್ಬರಿ ಸುಟ್ಟಿಟ್ಟಿದ್ದೇನೆ, ಯಾಕಂದರೆ ಇದಕ್ಕೆ ಕಟ್ಟಿನ ಸಾರಿಗೆ ಇಲ್ಲಿ ಕಟ್ಟಿದೆ. ಇದು ಬೆಲ್ಲ ಡಬ್ಬಿ. ಇಲ್ಲಿ ಅನ್ನ ಕೂಡ ಮಾಡಿದ್ದೀನಿ ಆಲ್ರೆಡಿ, ಪೂಜೆ ಕೂಡ ಆಗಿದೆ, ಕಾಣ್ತಿರ್ಬೋದು ನಿಮಗೆ. ನೋಡಿ, ಈ ಥರ ಸಿಂಪಲ್ ಪೂಜೆ ಮಾಡಿದ್ದೀನಿ. ಮುಂಜಾನೆ ಎದ್ದು ಬೇಗ ಎದ್ದು ದೇವರೆಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಈಗ ಕಾಣಿಸ್ತಿರ್ಬೋದು ನಿಮಗೆ. ಮುಂಜಾನೆ ಎದ್ದ ಕೂಡಲೇ ಎಲ್ಲ ದೇವರ ಕ್ಲೀನ್ ಮಾಡಬೇಕು ಫ್ರೆಂಡ್ಸ. ಮತ್ತು ನಾನು ಪ್ರತಿ ಶುಕ್ರವಾರ ಮತ್ತು ಸೋಮವಾರ ದೇವರೆಲ್ಲ ಕ್ಲೀನ್ ಮಾಡಿ ತೊಳಿತೀನಿ. ಹುಣಸೆಹಣ್ಣು ಹುಳಿ ಹಚ್ಚಿ ತೊಳೆದು ಕ್ಲೀನ್ ಮಾಡಿ ಒರೆಸಿ ಪೂಜೆ ಮಾಡ್ತೇನೆ. ಡೈಲಿ ಏನತ್ತಿ ಹಾಗೆ ಪೂಜೆ ಮಾಡ್ತೇನೆ ಫ್ರೆಂಡ್ಸ್. ಅದಕ್ಕಾಗಿ ಈಗ ಪೂಜೆ ಎಲ್ಲ ಆಗಿದೆ. ನಾನೀಗ ಇದಷ್ಟು ಬೇಳೆ ಮಿಕ್ಸಿಗೆ ಹಾಕೋತೇನೆ. ಮಿಕ್ಸಿಯಲ್ಲಿ ರುಬ್ಬೋದಕ್ಕೆ ಕರೆಂಟ್ ಇಲ್ಲ ಅಂದರೆ ನಾನು ಇದ್ರ ಮೇಲೆ ರುಬ್ಕೋತೇನೆ ಯಾವಾಗಲೂ. ಇವತ್ತೇನೋ ಕರೆಂಟ್ ಇದೆ, ಬೇಡ ಕರೆಂಟ್ ಇದೆ, ಬೇಗ ಬೇಗ ರುಬ್ಕೊಂಬಿಡ್ತೇನೆ ಫ್ರೆಂಡ್ಸ್. ಮತ್ತು ಕೂಡ ಲೇಟ್ ಆಗುತ್ತೆ ಅದು ಇದು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವತ್ತು ಯಾವುದೋ ರೆಸಿಪಿ ಕೂಡ ಮಾಡೋದಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗ ಇದಷ್ಟು ಸಣ್ಣ ಮೇಲೆ ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಬೇಗ ಸಣ್ಣ ಆಗುತ್ತೆ. ದೊಡ್ಡದ್ರಲ್ಲಿ ರುಬ್ಬೋದಕ್ಕೆ ಹೋದರೆ ಸ್ವಲ್ಪನೇ ಕಷ್ಟ ಆಗುತ್ತೆ, ಅದು ನೈಸಾಗಿ ರುಬ್ಬೋದಿಲ್ಲ ಫ್ರೆಂಡ್ಸ್.
ದೊಡ್ಡ ಮಿಕ್ಸಿಯಲ್ಲಿ, ಸಣ್ಣ ಮಿಕ್ಸಿಯಲ್ಲಿ ಆದರೂ ತುಂಬ ಚೆನ್ನಾಗಿ ರುಬ್ಬುತ್ತೆ. ನಾನು ಯಾವಾಗಲೂ ಸಣ್ಣ ಮಿಕ್ಸಿಯಲ್ಲಿ ರುಬ್ತೇನೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಬೇಕಾಗುತ್ತೆ. ನಾನು ಇವತ್ತೊಂದು 1/4 kg ಅಷ್ಟು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಎಂದು. ಯಾಕೆ ಅಂದರೆ ನಮ್ಮ ಅಮ್ಮರಿಗೆ ಸ್ವಲ್ಪ ತೊಗೊಂಡೋಗ್ಲಿಕ್ಕೆ, ಅದಕ್ಕಾಗಿ. ನೋಡಿ ಫ್ರೆಂಡ್ಸ, ಕೈ ಬಿಡಬೇಕು. ನಮ್ಮ ಮಿಕ್ಸಿಗೆ ಆಟೋಮೆಟಿಕ್ ಇದೆ ಇದು, ಹಾಗಾಗಿ ನಾನು ಇದನ್ನು ಹಿಡಿಯೋದಿಲ್ಲ. ನೋಡಿ, ಇಷ್ಟಕ್ಕೆ ಇದು ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸಿ ಟೋಪನ್ ಒತ್ತಿ ಹಿಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಆಟೋಮೆಟಿಕ್ ಇದೆ. ಇಲ್ಲಿದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಲ್ಲಿ ಈ ಥರ ಒತ್ತಿ ಹಿಡಿದ್ರೆ ಇದು ಲಾಕ್ ಆಗುತ್ತೆ ಇಲ್ಲಿ ಟೋಪನ್ನು, ಮತ್ತೆ ಒತ್ತಿ ಹಿಡಿದ್ರೆ ಓಪನ್ ಆಗುತ್ತೆ. ಹಾಗಾಗಿ ಈಗ ರೆಡಿ ಕೂಡ ಆಯಿತು, ತೋರಿಸ್ತೇನೆ ನೋಡಿ. ಹುರ್ ನೋಡಿ ಎಷ್ಟು ನೈಸಾಗಿ ಒಂದೆರಡು ರೌಂಡಲ್ಲೇ ನೈಸಾಗಿ ಬಿಡುತ್ತೆ. ಚೆನ್ನಾಗಿ ಹೋಳಿಗೆ ಕೂಡ ಮಾಡ್ಬೋದು. ಅಷ್ಟು ನಾನು ಕರ್ಚಿಕಾಯಿ ಮಾಡ್ತೀನಿ, ಯಾರು ಹೋಳಿಗೆ ತಿನ್ನೋದಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಬೇಗ ಬೇಗ ಕರ್ಚಿಕಾಯಿ ಮಾಡಿ ನಿಮಗೆ ತೋರಿಸ್ತೀನಿ. ಇದೊಂದಿಷ್ಟು ರುಬ್ಕೊಂಡ್ಮೇಲೆ ನೋಡಿ, ಇಲ್ಲಿ ಕಟ್ಟಿನ ಸಾರು ಸಹ ಕುದೀತಾ ಇದೆ ಫ್ರೆಂಡ್ಸ್. ಈಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಎಲ್ಲ. ಪರಿಮಳ ಅಂತೂ ಸೂಪರಾಗಿ ಬರ್ತಾಯಿದೆ ಕಟ್ಟಿನ ಸಾರದು ಫ್ರೆಂಡ್ಸ. ಕಟ್ಟಿನ ಸಾರು ಅಂದರೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ತುಂಬಾ ಇಷ್ಟ, ಯಾಕಂದರೆ ನಾವು ಆ ಕಡೆಯವರಲ್ವ ಫ್ರೆಂಡ್ಸ. ಇಷ್ಟು ಕಟ್ಟಿನ ಸಾರು ನಾನು ಮಾಡಿದ್ದೀನಿ. ಈಗ ಇದರ ಅರ್ಧ ಇದನ್ನು 4-5 ದಿನ ಕುದಿಸಿ ಕುದಿಸಿ ತಿನ್ನಬೇಕು. ಇವತ್ತು ಮಾಡಿದ ದಿನ ಮಾತ್ರ ಟೇಸ್ಟ್ ಇರಲ್ಲ ಇದು, ಮಾಡಿ ಮರುದಿನ ಆದರೆ ತುಂಬಾ ಟೇಸ್ಟಿಯಾಗಿರುವಂಥ ಕಟ್ಟಿನ ಸಾರನ್ನು ಅಂತ ಹೇಳ್ಬೋದು ಫ್ರೆಂಡ್ಸ. ತುಂಬ ಇಷ್ಟ ಕಟ್ಟಿನ ಸಾರು ಅಂದರೆ ನಮ್ಮ ಮನೆಯಲ್ಲಿ. ನಮ್ಮ ಕಡೆಯಲ್ಲಿ ಆಲ್ಮೋಸ್ಟ್ ಹೋಳಿಗೆ ಕಟ್ಟಿನ ಸಾರು ತುಂಬ ಜನ ತಿಂತಾರೆ, ನಮ್ಮ ಮನೆಯಲ್ಲಿ ಯಾರೂ ತಿನ್ನೋದಿಲ್ಲ ಆ ಥರ. ಹಾಗಾಗಿ ಈಗ ನೋಡಿ ಕಟ್ಟಿನ ಸಾರು ಕೂಡ ಆಯಿತು. ಇಲ್ಲಿ ಸ್ವಲ್ಪ ಇದಕ್ಕೆ ಲಾಸ್ಟಲ್ಲಿ ಇನ್ನೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಿಬಿಡ್ತೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದಾಗ ಟೇಸ್ಟ್ ಬರ್ತದೆ ಫ್ರೆಂಡ್ಸ್ ಇದರದ್ದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೇನೆ. ಇದೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತೇನೆ, ಉಂಟು ಚೆನ್ನಾಗಿದೆ. ಹಾಗಾಗಿ ನೋಡಿ ಇಲ್ಲಿ ಸ್ಲೋ ಮಾಡಿದೆ ಗ್ಯಾಸು. ಪರಿಮಳ ಅಂತೂ ಮಸ್ತಾಗಿ. ಸ್ವಲ್ಪ ಹೂರಣ ಹಾಕಬೇಕು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ನಿ. ನೋಡಿ ಕಾಣ್ತಿರ್ಬೋದು ನಿಮಗೆ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಇದಕ್ಕೆ ಹೂರಣ ಹಾಕಬೇಕು ಫ್ರೆಂಡ್ಸ್. ನಾನು ಆಲ್ರೆಡಿ ಒಂದಿಷ್ಟು ಹೂರಣ ಹಾಕಿದ್ದೇನೆ ಇದಕ್ಕೆ.
ಅಂದರೆ ಗಟ್ಟಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ನಿಮಗೆ ಕಾಣ್ತಿರ್ಬೋದಲ್ಲ, ಈ ಥರ ಟೇಸ್ಟ್ ಬರುತ್ತೆ. ಉಪ್ಪು ಖಾರ ತುಂಬ, ಇದಕ್ಕೆ ಸ್ವಲ್ಪ ಉಪ್ಪು ಚಹಾ ಇದು ಜಾಸ್ತಿ ಖಾರ ಹಾಕಬೇಕು, ಸಾರಿ ಉಪ್ಪಲ್ಲ. ಸ್ಪೈಸಿಯಾಗಿ ಅನ್ನದೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಇದ್ರೊಟ್ಟಿಗೆ ಅನ್ನ ಸಾಂಬಾರು ಹಪ್ಪಳ ಇದ್ದರೆ ಅಂತೂ ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು ಅಂತಲೇ ಹೇಳ್ಬೋದು ಫ್ರೆಂಡ್ಸ. ಕುದೀತಾ ಇದೆ. ಒಂದಿಷ್ಟು ಪಾತ್ರೆ ಇತ್ತು ನಂದಿಲ್ಲಿ, ಪಾತ್ರೆ ಕೂಡ ನಾನು ತೊಳೆದು ಕೌಚಿ ಹಾಕಿದ್ದೇನೆ. ಅನ್ನ ಕೂಡ ರೆಡಿ ಆಗಿದೆ ನೋಡಿ, ಪೂಜೆ ಆಗಿದೆ. ಇನ್ನು ಕರ್ಚಿಕಾಯಿ ಮಾಡ್ತೀನಿ ಫ್ರೆಂಡ್ಸ. ಚಪಾತಿ ಬೇಕಾದ್ರೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋತೀನಿ. ಕರ್ಚಿಕಾಯಿ ಮಾಡಿ ನೈವೇದ್ಯ ಮಾಡಿಬಿಡ್ತೀನಿ. ನೈವೇದ್ಯ ಮಾಡಿ ಬಟ್ಟೆ ತೊಳಿತೀನಿ. ಬಟ್ಟೆ ತೊಳೆದಿಲ್ಲ. ನಾವು ಪೂಜೆ ಮಾಡೋದು ಈ ಥರ ಎಲ್ಲ ಮಾಡ್ಬೇಕಾದ್ರೆ ಬೆಳಗ್ಗೆನೇ ಪೂಜೆ ಮಾಡಿದ ತಕ್ಷಣ ಬಟ್ಟೆ ತೊಳಿತೀವಿ. ಯಾಕಂದರೆ ಪೂಜೆಕ್ಕಿಂತ ಮುಂಚೆ ನಾವು ಬಟ್ಟೆ ಮುಟ್ಟೋದಿಲ್ಲ ಯಾವಾಗಲೂ. ಹಾಗಾಗಿ ಇವತ್ತು ಬೇಳೆ ಹಾಕಿರೋದ್ರಿಂದ ಅದಕ್ಕಾಗಿ ನೈವೇದ್ಯ ಮಾಡಿ ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಸಾಂಬಾರು ಕುದೀತಾ ಇದೆ, ಕುದೀಲಿ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ ಅದಕ್ಕೆ. ನೋಡಿ ಇಲ್ಲಿ ಸಾಕು, ಇಷ್ಟು ತುಂಬ ಹೊತ್ತಾಯಿತು ನಾನು ಕುದಿಸ್ಲಿಕ್ಕೆ ಹತ್ತಿ. ಹಾಗಾಗಿ ಈಗ ಎಷ್ಟು ಕರ್ಚಿಕಾಯಿ ಮಾಡ್ಕೊತೇನೆ. ಕರ್ಚಿಕಾಯಿ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ. ಕರ್ಚಿಕಾಯ್ದು ರೆಸಿಪಿ ಕೂಡ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ನಿಮ್ಮೊಟ್ಟಿಗೆ. ಹಾಗಾಗಿ ಈಗ ಇದು ಕರ್ಚಿಕಾಯಿ ಹಿಟ್ಟು ನೋಡಿ ಎಷ್ಟು ಗಟ್ಟಿ ಇದೆ. ಇದು ಚಪಾತಿ ಹಿಟ್ಟು ಮಿದು ಇದೆ ನೋಡಿ. ಇದು ಕರ್ಚಿಕಾಯಿದು ಎಷ್ಟು ಗಟ್ಟಿ ಗಟ್ಟಿ ಇರಬೇಕು ಕರ್ಚಿಕಾಯಿಗೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಈಗ ಇದಷ್ಟು ಮಾಡ್ತೇನೆ, ಬಡ ಬಡ ಮತ್ತೆ ಸಿಗ್ತೇನೆ. ನೋಡಿ ಈಗ ಕರ್ಚಿಕಾಯಿ ರೆಡಿ ಆಗ್ತಾಯಿದೆ ಫ್ರೆಂಡ್ಸ. ಇಲ್ಲಿ ಕರ್ಚಿಕಾಯಿ ಕರಿತಾ ಇದ್ದೀನಿ ನೋಡಿ. ಕರ್ಚಿಕಾಯಿ ರೆಡಿಯಾಗಿದೆ, ಇನ್ನೊಂದು ನಾಲ್ಕಿದೆ, ಕರಿತೇನೆ ಬೇಗ ಬೇಗ. ಹಾಗೆ ಸೊಪ್ಪಿನ ಸಾಂಬಾರು ಕೂಡ ಆಗಲೇ ರೆಡಿಯಾಗಿದೆ ಅಲ್ಲ, ತೋರಿಸಿದ್ದೇನೆ ನೋಡಿ. ಕುದಿಯುವಾಗ ಎಷ್ಟು ತಿಳು ಇತ್ತು, ಗಟ್ಟಿಯಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ನೀರೊಂದು ಬಂದಿದೆ, ಗಿಡಗಳಿಗೆ ನೀರು ಬಿಡಬೇಕು, ಹಾಗೆ ಕುಡಿಲಿಕ್ಕೆ ಕೂಡ ನೀರು ತುಂಬ್ಕೋಬೇಕು, ಇನ್ನು ಬಟ್ಟೆ ತೊಳಿಬೇಕು, ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಯಾರಿಗಾದರೂ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಏನು ಗೊತ್ತಾ, ಈಗ ಚಟ್ಟಿ ಅಮಾವಾಸ್ಯೆ ಎಲ್ಲ ಇವತ್ತು. ಇನ್ನು ಬರೋ ಗುರುವಾರ ಅಂದರೆ ಡಿಸೆಂಬರ್ 5ನೇ ತಾರೀಕಿಂದ ಒಂದು ಪೂಜೆ ಸ್ಟಾರ್ಟ್ ಆಗುತ್ತೆ. ಯಾವುದಪ್ಪ ಅಂದರೆ ಇದು ಗುರುವಾರ ಲಕ್ಷ್ಮೀ ವ್ರತ ಅಂಥೇಳಿ ನಾನು ಚಿಕ್ಕ ವಯಸ್ಸಿಂದನೂ ಮಾಡ್ಕೊಂಡು ಬಂದಿದ್ದೇನೆ. ಪೂಜೆ ಅಂತೂ ಅದನ್ನು ಪೂಜೆ ಮಾಡಿದರೆ 3 ವರ್ಷ ಅಂತೂ ಖಂಡಿತ ಮಾಡಬೇಕು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಆ ಪೂಜೆ ಬಗ್ಗೆ ಮಾಹಿತಿ ಬೇಕಂದರೆ ನಾನು ತಿಳಿಸ್ಕೊಡ್ತೇನೆ. ತುಂಬ ಸಿಂಪಲ್ ಆಗಿರುವಂಥ ಪೂಜೆ, ಅದಕ್ಕೇನು ನಮ್ಮದು ಗ್ರ್ಯಾಂಡಾಗಿ ಮಾಡಬೇಕಂತೇನಿಲ್ಲ, ತುಂಬ ಸಿಂಪಲ್ ಆಗಿರುವಂಥ ಪೂಜೆ ಇದೆ. ನಾನು ಮಾಡಿದ್ದಾರೆ, ಆಲ್ಮೋಸ್ಟ್ ಮಾಡಿದವರಿಗೆಲ್ಲ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ. ನನ್ನನ್ನು ಕೇಳಿಬಿಟ್ಟೆ ಮಾಡಿದ್ದಾರೆ. ಮುಂಚೆನೂ ನಮಗೂ ಗೊತ್ತಿದ್ದಿದ್ದಿಲ್ಲ, ನಮಗೂ ಒಬ್ರು ಈಗ ಹೇಳಿದರು, ಮಾಡಿದ್ದೇವೆ ಅದನ್ನು. ನೋಡಿ ಕೈಯಿಂದ ಜಾರಿತು ಎಲೆ ಕರ್ಚಿಕಾಯಿ. ಹಾಗಾಗಿ ಅದು ಪೂಜೆ ಅಂದರೆ ತುಂಬಾ ಒಳ್ಳೆಯದಿದೆ.
ಸಿಂಪಲ್, ಅದಕ್ಕೆ ಏನು ನಾವು ಆಡಂಬರ ಮಾಡಬೇಕಂತೇನಿಲ್ಲ. ಅಂದರೆ ಗುರುವಾರ ಅಂದರೆ ಬರುವ ಅಮಾವಾಸ್ಯೆವರೆಗೂ ನಾವು ಮಾಡಬೇಕಾಗತ್ತೆ. ಪ್ರತಿ ಗುರುವಾರಕ್ಕೊಂದು ದಿನ ಮಾಡಬೇಕು ನಾವು. ಬೆಳಗಿನ ಜಾವ ಅಲ್ಲ, ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಚಂದ್ರಮ ಉದಯ ಆದಮೇಲೆ ನಾವು ಮಾಡಬೇಕಾಗತ್ತೆ ಆ ಪೂಜೆನ. ಸಿಂಪಲ್ ಆಗಿರುವಂಥ ಪೂಜೆ ಇದೆ. ಆದರೆ ಅವತ್ತೊಂದು ದಿನ ಇಡೀ ದಿನ ಫುಲ್ ಉಪವಾಸ ಇರಬೇಕು. ಅಂದರೆ ಉಪ್ಪು ಖಾರ ಎಲ್ಲ ತಿನ್ನದೇ ಉಪವಾಸ ಇರಬೇಕಾಗುತ್ತೆ. ಹಣ್ಣು ಹಂಪಲ ಮತ್ತು ಕಾಫಿ ಟೀ ಇಂಥದ್ದೆಲ್ಲ ತಿನ್ಬೋದು. ಹಾಗಾಗಿ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದ್ರ ಬದಲು ನೀವು ಮಾಹಿತಿ ಕೊಡಂದರೆ ನಾನು ಹೇಳ್ತೇನೆ. ನಾನು ಖಂಡಿತವಾಗ್ಲೂ ಪೂಜೆ ನಾನು ಈಗಲೂ ಬಿಟ್ಟಿಲ್ಲ. ನಾನು ಹೋದ ವರ್ಷವೂ ಮಾಡಿದ್ದೇನೆ, ಲಾಗಲ್ಲಿ ಶೇರ್ ಮಾಡಿದ್ದೇನೆ. ನನ್ನನ್ನು ಕೇಳಿ ಯಾರೆಲ್ಲ ಮಾಡಿದಾರೆ ನೋಡಿ ಅವರಿಗೆಲ್ಲ ತುಂಬಾ ಒಳ್ಳೆಯದಾಗಿದೆ. ನನಗೂ ಅಷ್ಟೇ ಫ್ರೆಂಡ್ಸ್, ನನಗೂ ತುಂಬಾ ಒಳ್ಳೆಯದಾಗಿದೆ. ಹಾಗೆ ನನ್ನ ತಂಗಿ ಕೂಡ, ನನ್ನ ತಂಗಿಯರು ಕೂಡ 3 ಜನ ಮಾಡ್ತಾರೆ. ಮೊದಲಿಗೆ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಮನೆಯಲ್ಲಿ ನಾನಂತಲೇ ಹೇಳ್ಬೋದು. ನಾನು ಮದುವೆಗಿಂತ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೇನೆ ಫ್ರೆಂಡ್ಸ್. ಹಾಗಾಗಿ ಮತ್ತು ನನ್ನನ್ನು ಕೇಳಿಬಿಟ್ಟು ಬೇರೆಯವ್ರು ಮಾಡಿದಾರಲ್ಲ ಅವ್ರಿಗೂ ಕೂಡ ಒಳ್ಳೆಯದಾಗಿದೆ. ಅದರದ್ದು ಮಾಹಿತಿ ನಿಮಗೆ ಬೇಕಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ತೇನೆ. ಇಲ್ಲಾಂದರೆ ಇವತ್ತಾದರೂ ತಿಳಿಸ್ತೇನೆ, ಇಲ್ಲ ನಾಳಿನ ವಿಡಿಯೋದಲ್ಲಿ ಆದರೂ ಬರುತ್ತೆ ನೋಡ್ತೇನೆ. ಸಾಧ್ಯ ಆದರೆ ಇವತ್ತೇ ವಿಡಿಯೋ ಮಾಡಿ ಹಾಕ್ತೇನೆ ಅದರ ಬದಲು, ಇಲ್ಲಾಂದರೆ ನಾಳೆ ಲಾಗಲ್ಲಿ ಬರುತ್ತೆ. ನಿಮ್ಮ ಹತ್ರ ಶೇರ್ ಮಾಡ್ತೇನೆ ಫ್ರೆಂಡ್ಸ, ಹೇಗೆ ಮಾಡೋದು ಪೂಜೆ ಅಂಥೇಳಿ. ತುಂಬಾ ಒಳ್ಳೆಯದದು ಪೂಜೆ. ನಾವು ಮಾಡ್ತೇವೆ, ಅವರು ಪ್ರತಿ ವರ್ಷಕ್ಕೊಂದು ಸತಿ ಬರೋದಲ್ವ. ಹಾಗಾಗಿ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಮಾಡ್ಬೇಕಂತೇನಿಲ್ಲ, ನಿಮ್ಮ ಇಷ್ಟ ಅದು, ಮಾಡಬೇಕು ಬಿಡೋದು ನಿಮ್ಮ ಬಿಟ್ಟು ವಿಚಾರ. ಆಲ್ಮೋಸ್ಟ್ ಇದನ್ನು ಉತ್ತರ ಕರ್ನಾಟಕ ಸೈಡು ಆಯ್ತು, ಮತ್ತು ಆಲ್ಮೋಸ್ಟ್ ಎಲ್ಲ ಕಡೆ ಈಗ ಸ್ಟಾರ್ಟ್ ಆಗಿದೆ, ಎಲ್ಲರೂ ಮಾಡ್ತಾರೆ ಇದನ್ನು ಪೂಜೆ. ಈಗ ನನ್ನನ್ನು ಕೇಳಿಬಿಟ್ಟು ಯಾರು ಮಾಡಿದಾರೆ ನೋಡಿ ಅವ್ರಿಗೆಲ್ಲನೇ ತುಂಬಾ ಒಳ್ಳೆಯದಾಗಿದೆ ಫ್ರೆಂಡ್ಸ್. ಆದರೆ ಈ ವರ್ಷ ನನಗೆ ಮುಂಚೆನೇ ಹೇಳ್ಬಿಡ್ತೇನೆ, 2 ಪೂಜೆ ಮಾಡೋದಕ್ಕಾಗಲ್ಲ. ಅಂದರೆ ಸ್ಟಾರ್ಟಿಂಗು ಮತ್ತು ಮೊದಲನೇ ಪೂಜೆ ಎರಡನೇ ಪೂಜೆ ನನಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ವರ್ಷ. ಯಾಕಂದರೆ ನಾನು ಊರಿಗೆ ಹೊರಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಊರಲ್ಲಿ ನಮ್ಮ ಚಿಕ್ಕಪ್ಪನ ಮದುವೆ ಇದೆ, ಅವತ್ತೇ ಇದೆ ಮೊದಲನೇ ಪೂಜೆ ದಿನನೇ. ಅಂದರೆ ಊರಲ್ಲಿರೋ ಕಾರಣ ಪೂಜೆ ಮಾಡೋದಕ್ಕಾಗಲ್ಲ ನನಗೆ. ಒಂದೇ ಕಡೆ ಮಾಡಬೇಕು, ನಾವು ಪೂಜೆ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವೋ ಅಲ್ಲೇ ಮಾಡಬೇಕು. 4 ಪೂಜೆ ಅಲ್ಲೊಂದು ಇಲ್ಲೊಂದು ಮಾಡ್ಲಿಕ್ಕೆ ಹೋಗಬಾರ್ದು ಆ ಥರ. ಅದಕ್ಕೆ ಅದರದ್ದೇ ಒಂದು ಕ್ರಮ ಅಂತ ಇರುತ್ತಲ್ಲ, ಅದಕ್ಕಾಗಿ ನಾನು ಲಾಸ್ಟ್ ಪೂಜೆ ಮಾಡ್ತೇನೆ ಪ್ರತಿ ಗುರುವಾರ. ಅಂದರೆ 3ನೇ ಪೂಜೆ 4ನೇ ಪೂಜೆ ನಾನು ಬಂದು ನಮ್ಮ ಮನೆಯಲ್ಲೇ ಮಾಡ್ತೀನಿ. ಮೊದಲನೇ ಪೂಜೆ ಎರಡನೇ ಪೂಜೆ ನಾನು ಮಾಡಲ್ಲ, ಯಾಕಂದರೆ ಅಮ್ಮನ ಮನೇಲಿ ಇರೋ ಕಾರಣ ನನಗೆ ಅಲ್ಲಿ ಮಾಡಲಿಕ್ಕಾಗಲ್ಲ. ಅಲ್ಲಿ ಬೇರೆ ಇಲ್ಲಿ ಬೇರೆ ನನಗೆ ಸಪ್ರೇಟಾಗಿ. ಅದಕ್ಕಾಗಿ ಫ್ರೆಂಡ್ಸ ಇಲ್ಲೇ ಬಂದು ನಾನು 2 ಪೂಜೆ ಲಾಸ್ಟ್ ಪೂಜೆ ಮಾಡ್ತೇನೆ. ಹಾಗಾಗಿ ನಿಮಗೆ ಬೇಕಂದರೆ ಇವತ್ತು ಅಥವಾ ನಾಳೆ ಅದ್ರ ಬದಲು ನಿಮಗೆ ಹೇಳ್ಕೊಡ್ತೇನೆ ನಾನು. ಹಾಗಾಗಿ ಇವತ್ತು ಅಥವಾ ನಾಳೆ ಫುಲ್ ನೋಡ್ತೇನೆ. ಇವತ್ತಿನ ವಿಡಿಯೋ ಲೆಂತಿ ಆದರೆ ನಾಳೆ ಬರುತ್ತೆ ನಿಮಗೆ, ಖಂಡಿತವಾಗ್ಲೂ ಹೇಳ್ತೇನೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಮಾಡಿ. ಏನಾದರೂ ಮಾಹಿತಿ ಬೇಕಂದರೆ ನನಗೆ ನೀವು ಒಂದು ಮೆಸೇಜ್ ಹಾಕಿ, ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈಗ ನೋಡಿ, ಇಲ್ಲಿ ಕರ್ಜಿಕಾಯಿ ರೆಡಿಯಾಗಿದೆ. ಈಗ ನೈವೇದ್ಯ ಒಂದು ಹಿಡಿದು ಬಿಡ್ತೇನೆ. ನೈವೇದ್ಯ ಹಿಡಿದು ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡಿಬಿಡ್ತೇನೆ. ಚಪಾತಿ ಹಾಗೆ ಇಟ್ಟಿದ್ದೇನೆ, ಹಿಟ್ಟು ಕೂಡ ನೋಡಿ ಇಲ್ಲಿ ಹಿಟ್ಟು ಹಾಗೆ ಇಡ್ತೇನೆ. ಈಗ ಚಪಾತಿ ಏನೈತಿ ಮಧ್ಯಾಹ್ನ ಊಟಕ್ಕೆ ಮಾಡ್ತೇನೆ ಫ್ರೆಂಡ್ಸ. ಈಗ ನೈವೇದ್ಯಕ್ಕೆ ನಾನೀಗ ರೆಡಿ ಮಾಡ್ಕೊಂಡು ನೈವೇದ್ಯ ಮಾಡಿ ಎಲ್ಲ ಮಾಡಿ ಬಟ್ಟೆ ತೊಳೆದು ಹಾಕ್ತೀನಿ. ಬಿಸಿಲು ಕೂಡ ಅಷ್ಟೊಂದಿಲ್ಲ ಇವತ್ತು, ಹಾಗಾಗಿ ಬಟ್ಟೆ ಆರಬೇಕಲ್ಲ, ಅದಕ್ಕಾಗಿ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಹಸಿರು ಹಾವು ಹುಲ್ಲಲ್ಲಿ ಹೇಗಿದೆ.
ಹುಲ್ನ್ಯಾಗ.
ಒಂದು ಚೂರು ಗೊತ್ತಾಗಲ್ಲ ನಿಮಗೆ. ಹಾರ್ತದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಯಜಮಾನ್ರು, ಹೆದರಿಕೆ ಆಗ್ತಾ ಉಂಟು. ಬಾಣ ಚಿಹ್ನೆ ಹಾಕಿ ತೋರಿಸ್ತೀನಿ ಎಲ್ಲಿದೆ ಅಂಥೇಳಿ.
ಏನು ಮಾಡೋದು?
ನೋಡಿ, ಅಯ್ಯೋ ಬೇಡ ರೀ, ಹಾರ್ತದೆ ಅಂತೀರಿ.
ಇಲ್ಲಪ್ಪ. ಇಲ್ಲ, ಸಪೂರ್ ಉದ್ದ ಉಂಟದು.
ಒಬ್ಬ ಬೇಡ ರೀ. ಎಷ್ಟು ಉದ್ದ ಐತೆ ನೋಡೋದು ಅಲ್ಲಿ. ಹ್ಞೂ, ಇಲ್ಲಿವರೆಗೆ ಐತ್ರಿ ಅದು.
ಏ, ಅಲ್ಲಿ ಎದುರು ತಕ ಐತಿ, ಕಡ್ಡಿಯಾಗಿ ಉಂಟದು.
ಫ್ರೆಂಡ್ಸ, ನಿಮಗೊಂದು ಚೂರು ಕಾಣ್ತಿರ್ಬೋದು ಇಲ್ಲಿ ನೋಡಿ.
ಸ್ಕೂಲಲ್ಲಿ ತುಂಬ ಇರ್ತದೆ ಅದು.
ನನ್ನ ಕೈ ಬಟ್ ಮೇಲೆ ಮುಖ ಕಾಣಿಸುತ್ತೆ, ಅದೇ ಥರ
ಯಾಕೆ ಈ ಥರ ಹುಲ್ನ್ಯಾಗೆ ಉಂಟದು?
ಅದು ಇರುದೇ ಅದರಲ್ಲಿ, ದಾಸವಾಳ ಗಿಡದಲ್ಲಿ ಹುಲ್ಲಲ್ಲೇ ಇರೋದು.
ನೋಡಿ.
ಅಲ್ಲಿ ಹುಲ್ಲಿನ್ಕಿಂತ ಕಡಿಮೆ ಉಂಟದು.
ನೋಡಿ ಯಾವ ಥರ ಇದೆ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ, ನಮ್ಮ ರಸ್ತೆ ಹಾತೋಗೋದು ರಸ್ತೆ ನೋಡಿ ಎಷ್ಟಿದೆ ಇದೆ. ಇಲ್ಲಿ ಹುಲ್ಲು ತೆಗಿಲವ್ರು ಹೇಳಿ ಒಂದು ವಾರ ಆಯಿತು, ಬರ್ತಾನೆ ಇಲ್ಲ. ಯಜಮಾನ್ರು ಈಗ ಹೊರಗೆ ಹೋಗ್ಬೇಕಂದ್ರು ಈ ಹುಲ್ಲಲ್ಲಿ ಆ ಹುಲ್ಲಿನ ಕಲರೇ ಇದೆ ಹಾವು, ಅದು ಹಾರ್ತದೆ ಅಂತಾರೆ ನೋಡಿ, ಗ್ರೀನ್ ಕಲರ್ದು. ನೋಡಿದರೆ ಈ ಬಟ್ ಅಷ್ಟೇ ದಪ್ಪ ಇದೆ, ಆದರೆ ಅದು ಹೇಗೆ ಹುಲ್ಲಿನ ಮೇಲೆ ಕೂತಿದೆ. ಫಸ್ಟ್ ಟೈಮ್ ನೋಡಿರೋದು ನಾನು ಹಾವು. ಕ್ಯಾರೆ ಅಂತೂ ಸಿಕ್ಕಾಪಟ್ಟೆ ನೋಡ್ತೀವಿ, ನಮ್ಗೆ ಅದ್ರ ಭಯ ಇಲ್ಲ. ಇದನ್ನು ನೋಡಿದ ತಕ್ಷಣ ಭಯ ಆಯಿತು. ಈ ಹಸಿರು ಹುಲ್ಲಲ್ಲಿ ನಮ್ಗೆ ಹೇಗೆ ಎಲ್ಲಿ ಅಂಥೇಳಿ ಹಿಡಿಬೇಕು ನೋಡಿ. ಒಂದು ಚೂರು ಹಾವಿನ ಥರ ಅನಿಸೋದೇ ಇಲ್ಲ ಅದು ನೋಡಲಿಕ್ಕೆ. ನಾನು ಹತ್ತಿರ ಹೋಗಿ ವಿಡಿಯೋ ಮಾಡಿಲ್ಲ, ಝೂಮ್ ಹಾಕಿ ಮಾಡಿದ್ದೇನೆ, ನಿಮಗೆ ತೋರಿಸ್ತೇನೆ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು, ಭಯನೇ ಇತ್ತು. ನಮ್ಮ ಯಜಮಾನ್ರು ಬೆಳಗ್ಗೆ 5 ಗಂಟೆಗೆ ಇದೇ ಹುಲ್ಲಲ್ಲಿ ಹಾದು ಬೆಳಗ್ಗೆ ಬೇಗ ಹೋಗ್ತಾರಲ್ಲ ದೇವಸ್ಥಾನಕ್ಕೆಲ್ಲ, ಅದು ಕಷ್ಟ ನೋಡಿ. ಹುಲ್ಲು ತೆಗಿಯೋರು ಹೇಳಿದರೆ ಬರ್ತಾ ಇಲ್ಲ. ಅವ್ರಿಗೆ ಹೇಳಿದರೆ ಒಂದು ದಿನ ಇದನ್ನು ಕೆಲಸ ಮಾಡಿ ಮರುದಿನ ಹುಲ್ಲು ತುಂಬ ಗಟ್ಟಿ ಇದೆ, ನನಗೆ ಆಗಲ್ಲ ಅಂಥೇಳಿ ಬಿಟ್ಟು ಹೋಗಿಬಿಟ್ರು. ಯಾವಾಗಲೂ ನಾನೇ ತೆಗಿತಿದ್ದೆ, ಇದ್ರ ಸಂಬಂಧನೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ವರ್ಷ ಈ ಥರ ಆಗಿದೆ ನೋಡಿ, ಕಾಡು ಕಾಡು ಅಲ್ಲ ರೀ. ಹಾಂ, ಕಾಡು ಥರ ಆಗಿದೆಯಲ್ಲ
ಏನೋ ನೋಡೋದು ಅಷ್ಟೆ.
ಇದನ್ನ ಎಷ್ಟು ಸಲ ನೋಡಿ. ಅವಳು ಅವ್ರ ಕಾಲೇಜಲ್ಲಿ ದಾಸವಾಳ ಗಿಡದಾಗ ನೋಡಿದಾಳಂತೆ ಫ್ರೆಂಡ್ಸ. ಬಾಳೆಗೊನೆ ಒಂದು ಇದಾಗಿದೆ. ಯಜಮಾನ್ರನ್ನ ಈ ಥರ ಹೋದರೆ ಹುಲ್ಲಲ್ಲಿ ನೋಡಿ, ಹೆಬ್ಬ ಗುದ್ದು ಹೆಬ್ಬ ಹೆಬ್ಬ. ನಾವು ಮುಚ್ತೇವೆ, ಅದು ತೆಗೆದು ಹೋಗುತ್ತೆ, ನಾವು ಮುಚ್ತೇವೆ, ಅದು ತೆಗೆದು ಹೋಗುತ್ತೆ ನೋಡಿ. ಈ ಥರ ಎಷ್ಟು ದೊಡ್ಡ ದೊಡ್ಡದು ಫ್ರೆಂಡ್ಸ್. ನಮ್ಮ ಯಜಮಾನ್ರು ಅಲ್ಲಿ ಹೋದ್ರು ಬಾಳೆ ಗಿಡದ ನೋಡಕ್ಕೆ.
ಎಲ್ಲೈತಲ್ಲ?
ಏ ಇದೆ ರೀ ಇದು.
ಯಾವ್ದು?
ಖರೆ ಕಾಣೋದಿಲ್ರಿ, ಒಂದು ಎಲೆ ಮಡಸ್ಬೇಕ್ರಿ.
ಈಗ
ಹಾಂ, ಹ್ಞೂ ರೀ. ಇನ್ನೂ ಬೆಳೆದಿಲ್ಲ? ಹೌದ್ರಾ?
ಸುಮಾರು
ಅದು ಇದು ಚುಕ್ಕಿ ಚುಕ್ಕಿ ಬೀಳತೈತ್ರಲ್ಲ, ಅದಕ್ಕಂದೆ ನಾನು ಅಷ್ಟೇ, ನಂಗೆ ಗೊತ್ತಾಗಲಿಲ್ಲ.
ಗೊಂಬೆಲ್ ಐತಿ.
ಹಾಂ
ಇಲ್ಲ.
ಫ್ರೆಂಡ್ಸ್, ಮಲ್ಲಿಗಿನ ಗಿಡ ನೋಡಿ ಚಿಗುರು ಬರ್ತಾ ಇದೆ. ಇದು ಊರ ಕಡೆ ನಮ್ಮಲ್ಲಿ ತಂದು ಹಚ್ಚಿದ ಅಮ್ಮನ ಮನೆಯದ್ದು. ಇನ್ನೊಂದಿದೆ, ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಇಲ್ಲಿ ಇದು ಹೆಬ್ಬ ಒಂದು ಅಲ್ಲೊಂದಾಗಿದೆ, ಇಲ್ಲೊಂದಾಗಿದೆ, ಇಲ್ಲೊಂದು ಎತ್ತರ ಇದು ಫ್ರೆಂಡ್ಸ್. ಅದು ಬಾಳೆಗೊನೆ ಇನ್ನೂ ಬಂದಿಲ್ಲ ಅಂದ್ರೆ ಯಜಮಾನ್ರು ಮತ್ತೆ ಈಗ ಇಲ್ಲೇ ಹಾದು ಹೋಕ್ಕಾರ. ಯಜಮಾನ್ರು ಹೇಗೆ ಹೋಕ್ಕಾರೋ, ನನಗೆ ಮಾತ್ರ ಸಿಕ್ಕಾಪಟ್ಟೆ ಭಯ ಆಗತೈತಿ ಫ್ರೆಂಡ್ಸ. ಝೂಮ್ ಹಾಕಿ ವಿಡಿಯೋ ಮಾಡಿದ್ದೇನೆ, ಸ್ವಲ್ಪ ತೋರಿಸ್ತೀನಿ. ಅದು ಎಲ್ಲಿದೆ ಅನ್ನೋದು ಮಾತ್ರ ಕಾಣಿಸ್ತಾ ಇಲ್ಲ ಈಗ, ಯಾಕಂದರೆ ಎಲ್ಲ ಕಡೆ ಹಸಿರು ಹಸಿರು ಇರೋದ್ರಿಂದ. ಮೇಲ್ಗಡೆ ಅದು ಹೂವಾಗಿದೆಯಲ್ಲ, ಅದು ಮಾತ್ರ ಹಳದಿ ಕಲರ್. ಇಲ್ಲಿದಷ್ಟು ಮೊನ್ನೆ ಸುಟ್ಟಿದ್ದೇನೆ ನೋಡಿ. ಈ ಥರ ಇದೆ ನಮ್ಮ ಮನೆ ಹತ್ರ. ಕ್ಲೀನ್ ಮಾಡಿಸೋದಿಲ್ಲ ಯಾರು, ಬೇರೆಯವ್ರ ಸೈಟು, ನಮ್ಮದಲ್ಲ. ಮತ್ತು ಕಮೆಂಟ್ ಹಾಕಬೇಡಿ, ಇದು ಯಾವುದೂ ನಮ್ಮದಲ್ಲ, ಬೇರೆಯವ್ರದನ್ನೇ. ಆದರೆ ಕ್ಲೀನ್ ಮಾಡಿಸೋದು ಮಾತ್ರ ನಾವಾಗಿದೆ. ಈ ಥರ ಆದರೆ ನಮಗೆ ತೊಂದರೆ ಇಲ್ಲ, ನಾವೇ ಕ್ಲೀನ್ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ನೋಡಿ, ನಮ್ಮ ಯಜಮಾನ್ರು ಹೋಗ್ಬೇಕಂತೇಳಿ ಬಂದ್ರೆ ಇಲ್ಲಿವರೆಗೂ ಬಂದ ಮೇಲೆ ಗೊತ್ತಾಯ್ತು ಅದು ಹಾವು ಕಾಣ್ತವ್ರಿಗೆ. ಆದರೆ ಹೇಗೆ ಕಾಣಿಸ್ತದ ಅವ್ರಿಗೆ? ಹೇಗೆ ಕಾಣಿಸ್ತು? ಹಾಂ ರೀ, ಹೇಗೆ ಕಾಣಿಸ್ತು? ಹಾಂ,
ಕಡ್ಡಿಲಿ ಹೇಗೆ ತಾವು ಅದು ತಲೆ ಬಂತ.
ಹೌದು, ತಲೆ ನೋಡಿದ್ರೆ ಇಷ್ಟು ಇಷ್ಟು ಇದೆ ರೀ ಅದ್ರದ್ದು.
ಅದು ಮೇಲೆ ಒಂಥರ ಚಿಕ್ಕಿ ಥರ
ನೋಡಲಿಕ್ಕೆ ಇದ್ರ ಥರನೇ ಅನಿಸ್ತೈತೆ ಅದು.
ಗಿಡದ ಕಡ್ಡಿಯಾಗೆ.
ಹಾಂ, ಹುಲ್ಲಿನ ಥರನೇ ಇದೆ ಸೇಮ್, ಏನೂ ಡಿಫ್ರೆನ್ಸ್ ಇಲ್ಲ. ಆದರೂ ಬಯ್ಯಾರಿ ಇಲ್ಲಿ ಹಾದೋಗೋದು. ನಾನಂತೂ ಅದಕ್ಕೆ ಇಲ್ಲಿ ಹಾಯುವುದೇ ಇಲ್ಲ, ಈ ಕಡೆ ಹಾದೋಗ್ತೀನಿ ಫ್ರೆಂಡ್ಸ್. ಇಲ್ಲಿ ಆದರೆ ಕ್ಲೀನ್ ಇದೆ ಹೋಗಲಿಕ್ಕೆ, ಹಾಗಾಗಿ ಈಚೆ.
ಅಲ್ಲಿ ಉಂಟು.
ಅಲ್ಲಿ ಸ್ವಲ್ಪ ಇದೆ, ಮತ್ತು ಬೇರೆ ಎಲ್ಲಿ ಇಲ್ಲ. ಇಲ್ಲಿ ಈ ಕಡೆಗೆ ನಾನು ಕ್ಲೀನ್ ಮಾಡಿದೆ, ಇಲ್ಲಿ ಮನೆ ಪುಟಪ್ಪನ ಕ್ಲೀನ್ ಮಾಡಿದೆ. ಇಲ್ಲಿ ಹಾದೋಗ್ಲಿಕ್ಕೆ ದಾರಿ ಇದೆ ಅಂತೇಳಿ ಈ ಕಡೆನೇ ಹೋಗ್ತೀವಿ ಫ್ರೆಂಡ್ಸ್ ನಾವು. ನೋಡಿ, ಗುಳ್ಳ ಗಿಡಕ್ಕೆಲ್ಲ ನೀರು ಬಿಟ್ಟೆ, ಈಗ ನೀರು ಬಂದಿದೆ. ಬೆಳಗ್ಗೆ ರಂಗೋಲಿ ಹಾಕಿನಿ, ನೀರು ಹಾಕಿ ಈ ಕಡೆದು ಹೋಯಿತು ರಂಗೋಲಿ. ತುಳಸಿ ಮಂದಿಯಿಂದ ಕೂಡ ಹೋಯಿತು ನೀರು ಹಾಕಿದ ಮೇಲೆ ಸ್ವಲ್ಪ ನೀರು ಬಿತ್ತು. ನೋಡಿ ಫ್ರೆಂಡ್ಸ, ಈ ಕಡೆದು ಇದೊಂದಿಷ್ಟು ಕ್ಲೀನ್ ಮಾಡೀವಿ. ಹಾದೋಗ್ಲಿಕ್ಕೆ ಏನು ಅಷ್ಟು ಹೆದರಿಕೆ ಅನಿಸಲ್ಲ ಈಗ. ಇವು ಹೂ ಹಾಕವಲ್ಲ, ಇವನ್ನ ಇದು ಮಾಡ್ಲಿಕ್ಕವಲ್ಲ, ಇವಂತೂ ಸಿಕ್ಕಾಪಟ್ಟೆ ದೊಡ್ಡವಾಗ್ಯಾವ ಈಗ. ಏನಾದರೂ ಮಾಡಬೇಕು ಅಂತಂದ್ರೆ ಆಗ್ತಾಯಿಲ್ಲ. ಇಲ್ಲಿ ಹಾದೋಗ್ಲಿಕ್ಕೇನು ಈಗ ಹೆದರಿಕೆ ಇಲ್ಲ. ಅಲ್ಲಿ ಮುಂದೆ ಸ್ವಲ್ಪ ಹುಲ್ಲಿದೆ ಅಂತ ಹೇಳಿದ್ರಲ್ಲ, ಅದಿದೆ ನೋಡಿ ಅಲ್ಲಿ. ಅಷ್ಟೊಂದು ಹೆದರಿಕೆ ಅನಿಸಲ್ಲ. ಆ ಕಡೆಗೆ ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ, ಅದಕ್ಕೆ ಹೋಗಲ್ಲ ನಾವು ಆ ಕಡೆಗೆ. ಇಲ್ಲೊಂದು ಸಸಿ ಬಂದಿದೆ ತೆಂಗಿನಕಾಯಿ.